ಏನು ಬಿಸಿಲು ಮರ, ತುಲ್ಲಂಡಿ ಎಷ್ಟು ಜಳ ಅದ, ಮೈ ಎಲ್ಲ ಬೆವತ್ ಹೋಗ್ತದ. ಸುತ್ತಾಕಿ ಸುತ್ತಾಕಿ ತಿರ್ಗಾಡಿ ರಗಡ ಆಯ್ತು ನೋಡಿ ಮರೆ. ಕುರಿರ ಮೈಲಿ ಇವತ್ತು ಏನೋ ಆಸರ ಆತವಲ್ಲ ಮತ್ತು ಅಷ್ಟ್ರ ಏನು ನಾವ್ರಿ ಏನು ಮಳೆ ಆಗೋತ್ತು ಮ್ಯಾಗ ಭಗವಂತ ಕೊಟ್ರಿ ನಾವು ಒಂದು ರೊಟ್ಟಿಲ್ಲ. ಅಯ್ಯಪ್ಪ, ಕೆಟ್ಟ ಬೇಸರ ನಮ್ಮ ಮಂಜುನ ಒಂದು ಹಾಸ್ಪಿಟ್ಲ್ ಕೊಡ್ತಾನೆ, ಏನು ಮಾಡ್ತಾನ ಕೈಲೇನು. ಏ ಮಂಜುನ, ಏ ಬಾ ಬಾ ಇಲ್ಲಿ ಉಂಟು ಬಾ ಇಲ್ಲ.
ಓಣ ಓ. ಎದಕ್ಕ?
ಏ ಓ ಬರೋಣ ಆಯ್ತು ಬಾ.
ಹಾ, ಬಂದೆ ತಡಿ ಹಂಗಾರ. ಎದಕ್ಕ?
ಬಾ ಬಾ, ಕೆಲಸ ಬಾ ಹಂಗ.
ಏನು ಮರ, ನೀ ಹೆಂಗೆ ಕೂತಿಲ್ಲ?
ಯಾಕಡೆ ಹೋಗಿದ್ರು ಇವತ್ತು ಕುರಿ ಮೇಸಾಕ?
ಯಾಕಡೆ ಇಲ್ಲೋಣ, ಈ ಕಡೆ ತಾಂಡೆ ಕಡೆ ಹೋಗಿದ್ದೇವೆ.
ಹೌದಾ?
ಹ್ಞೂ.
ಏನು ಆ ಕಡೆ ಆಸ್ರ ಚಲೋ ಅದಾವ?
ಆಸ್ರ ಅಲ್ಲಿ ಏನೂ ಇಲ್ಲ, ನಾ ಈಗ ಎಲ್ಲಿ ಹೋದ್ರೆ ಏನೈತಿ?
ಹೌದು ಬಿಡು, ಎಲ್ಲಿ ಹೋದ್ರು ಏನೂ ಇಲ್ಲ. ಮತ್ತು ಮಾವಿಗೆ?
ಮಾವ ಸ್ವಲ್ಪ ಮನೆಗೆ ಹೋಗಿದ್ನ.
ಹೌದಮ್ಮ.
ಹಾಂ.
ಹಾಂ ಹಾಂ ಹಾಂ.
ಕಡೆ ಹೋಗಿದ್ರಿ?
ಆ ಕಡೆ ಹೋಗಿ ಇಲ್ಲಿ ಸುಮ್ಮ ಅಡ್ಡಿಗೆ ಹೋಗಿ ಮೇಯ್ಸ್ಕೊಂಬಂದೆ.
ಒಬ್ಬನೇ ಆದ್ರೆ ಕುರಿ ಮನಗಂಡ ಮಿಶ.
ಮೇದಾವಪ್ಪ ಅದೆಲ್ಲ ಕರೆ, ಏನು ಮಾಡೋದು?
ನಿಂದು ಮನಗಂಡ ಹವಾ ನಡ್ದೈತಿ ಬಿಡಪ್ಪ.
ಮೊನ್ನೆ ಹವಾ ನಡೀತದಪ್ಪ, ಸುಮ್ಮ ಬಡ್ರು ಸುಮ್ಮ ಸಣ್ಣ ಅದೇ.
ಅವ ಎಲ್ಲಾರು ಹೆಂಗದಿರಣ್ಣ?
ನಿಮ್ಮಟ್ಟೇನಿಲ್ಲ, ನಿಮ್ಮಟ್ಟೇನು ಹವಾ ನಡೆದಿಲ್ಲ ನಮ್ದೇನು.
ನಿಂದು ಸುದ್ದಿ ಗೊತ್ತಾಗೈತದ.
ಏನು
ಹಂಗೆ ಸುದ್ದಿ.
ಏನು ಸುದ್ದಿ?
ಹಂಗೆ ಬಿದ್ದದ ಏನೋ. ಮೊನ್ನೆ ಜಾತ್ರೆಯಾಗ ಹುಡುಗಿಗೆ ಏನೋ ಕಡ್ಸಿ ಅತ್ತ.
ಯಾರು ನಾನ?
ಹ್ಞೂ.
ಎಂಥ ಹುಡುಗಿ ಎಂಥದ ಹೆಸರು ಹಿಡಿತೀವಪ್ಪ?
ಮತ್ತೆ ಹೇಳಿದ್ರಲ್ಲ, ಅವ್ರ ಮನ್ಯಾಗ ಅವ್ರ ಅಪ್ಪಗೆ ಗೊತ್ತಾಗೈತತ್ತ.
ಯಾರಪ್ಪಗ?
ಹುಡುಗಿ ಅಪ್ಪಗೆ.
ಹಾಂ, ಯಾವಾಗ?
ಮೊನ್ನೆ ಜಾತ್ರೆಯಾಗ ಗೊತ್ತಾಗೈತೆ, ಅವಾಗ ಹೇಳ್ಯಾರ ಆಕಿ ಹೋಗಿ.
ನಿನ್ನ ಮುಂದೆ ಯಾರು ಹೇಳ್ಯಾರ?
ನನ್ನ ಮುಂದೆ ಹಂಗೆ ನಾನು ಸುದ್ದಿ ಬಂದೈತದ.
ಯಾರು ಹೇಳ್ಯಾರ ಹೇಳು.
ಹಂಗೆ ಸುದ್ದಿ ಬಂದೈತಲ್ಲ, ಅದು ಹೇಳಾರ ಐತೆ.
ಹಾಂ, ಹೌದಾ?
ಹುಡುಗರು ಎಲ್ಲಿ ಹೋಗ್ಯಾವು? ಬಿಸಿಲಾಗ ಕುರಿ ಮಕ್ಕೊಂದಾವು, ಎಲ್ಲಿ ಹೋಗ್ಯಾವ ಹುಡುಗರು? ಅವ್ನು ಹಡ ಆ ಕಡೆ ಏನ್ ನಾವು ಆ ಕಡೆ ಮನಿಗೆ ಹೋದೆವು ಅಂದ್ರೆ ಒಟ್ಟು ನಾವು ಹುಡುಗರು ಕುರಿಯಾಗೆ ಸಜ್ಜಿರಲ್ಲ ಅವ್ನು.
有人，
ಅಬ್ಬಾ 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 ಅಬ್ಬಾ, ಹುಡುಗರು ನೋಡಿಲಿ, ಆ ಕುರಿ ಬಿಸಿಲಾಗ ಮಕ್ಕೊಂದಾವು, ನನಗೆ ಹೊಡಿಯುವ ಅನ್ನೋದು ಏನು ವಿಚಾರ ಇಲ್ಲ ನಿಮಗ?
ಏ ಹೊಡೆದೆ ಒಮ್ಮರ ಇನ್ಕಂದ್ರೆ ಹೊಡೆದ ಕೇಸ್ ಬಂದು ಈಗ ಕೂತೇರಿ. ಹೊಡಿತೇವೆ ಹೋಕ್ಕೋ, ಹೊಡಿತಾ ಹೋಕ್ಕೋ, ಏನ್ ಮಾಡೋ ಜಗನ.
ನಿಮ್ಮ ಆಚೆ ಕಡೆ ಹೊಲ ಹೊಕ್ಕಾವ ಕುರಿ, ಈಚೆ ಕಡೆ ಬಿಸಿಲಾಗ ಮಕ್ಕೊಂದಾವ ಕುರಿಗಳು. ಹ್ಯಾಂಗ್ ಕುರಿ ಕಾಯ್ತಿರ ನಿಮ್ಮ ನೀವು?
ಇಲ್ಲ, ಹೊಡ್ಕೊಂಡ್ ಬರ್ತೇವ.
ನಮ್ಮ ಭಾಳ ಆಗೈತಿ ಕುರಿ ಹಬ್ಸಾಕ.
ಹಾಂ,
ಒಬ್ರು ಕುರಿ ಹೊಡ್ಕೊಂಬರ್ರಿ, ಒಬ್ರು ಕುರಿ ಬ್ಲೇಕ್ ಕುಂದ್ರಿ, ಒಬ್ಬ ನಾ ನೀರ್ ತುಂಬ್ಕೊಂಬರ್ತೀನಿ ಹೋಗಿ.
ಏ ನಾ ಹೋಗಿ ನೀರು ತುಂಬ್ಕೊಂಡ್ ನೀನೇ ಕುರಿ ಹೊಡ್ಕೊಂಬರ.
ಏ ಆಗುದ್ರ ಸ್ವಚ್ಛ ಆಗುದಿಲ್ಲ.
ಹೋಗಿ ನೀರು ತುಂಬ್ಕೊಂಬರ್ರಿ ಹಂಗಾರ. ಮಂಜೂನ ಕುಂದಿರ್ತಾನ, ಹೋಗಿ ಕುರಿ ಹೊಡ್ಕೊಂಬರ್ತೀನಿ.
ಹಾ ಹೊಡ್ಕೊಂಬ ಹೊಡ್ಕೊಂಬ.
ಹ್ಞೂ, ಹೊಡ್ಕೊಂಬರ್ತೀನಿ ಹೋಗು.
ಏ ನಾನು ಹೋಗಿ ನೀರು ತುಂಬ್ಕೊಂಬರ್ತೀನಿ ಹೋಮರೆ ಅವ್ನ ಜೊತೆ.
ಯಾ ಇಬ್ರು ಹೋಗ್ರಿ ಅಣ್ಣ.
ಏ ನಾನು ಅವನು ಇಬ್ರು ಜೋಡಾಗ ಹೋಗಿ.
ಇಲ್ಲ, ಒಬ್ಬ ಕುರಿ ಬಿಡಕ್ರಿ, ನಾ ಹೋಗಿ ಕುರಿ ಹೊಡ್ಕೊಂಬರ್ತೀನಿ ಕುರ್ನ.
ಏ ಒಬ್ಬ ಕುರಿ ಬ್ಲೇಕ್ ಬೇಕಿಲ್ಲ, ಒಬ್ಬನೇ ನೀರ್ ತುಂಬ್ಕೊಂಬರಕ್ ಹೋಗುದು.
ಆಯ್ತು.
ಸೀತಮ್ಮ ನೀರ್ ತುಂಬ್ಕೊಂಬರ್ತೀನಿ ಹೋಗಿ. ಅಯ್ಯಪ್ಪೋ ಕಳಿಸಿ ಹೋಯ್ತಲ್ಲೋ ಮರೆ, ಅವ್ರು ಬೈತಾರೇನ ಹೆಂಗ? ಅವ್ನು ಕುರಿ ತಿರ್ಕೊಂಬಂದ್ರು ಈ ಸದ್ದ ನೀರ್ ಹೆಂಗ್ ಮಾಡೋದು? ಅಯ್ಯಪ್ಪೋ ಹ್ಞೂ ಹ್ಞೂ ನಡ ಊಟ ಒಂದು ಮಾಡ್ಬೇಕು ಕಡಿ ಟೈಮ್ ಒಂದು ಭಾಳ ಆಗೈತಿ ಕುರಿ ಹಬ್ಸಾಕ, ಹೆಂಗ್ ಮಾಡೋದು ಈಗ?
ಊಟ ಉಣ್ಬೇಕಂತೀವಿ.
ಹ್ಞೂ ನಡ.
ಏ ಯಪ್ಪ, ಕಬ್ಬಿನೆಲ್ಲ ಹೋಗಿ ಏನು ಮಾಡಿ ಮರ ಮಾಲಕ್ ಬಂದ ಬೈತಾನ ಭಾಳ ಕೆಟ್ಟ. ಮೊದಲೇ ವಾಂಡದಾನ ಅಂತ ಹೇಳ್ತಾರ ಅವ್ರು ಎಲ್ಲರೂ. ಏನು ಮಾಡ್ಯಾವ ಏನು ಹೇಳೋದು, ಎರಡು ಆಡ ಒಂದು ಮರಿ ಹೋದಂಗೆ ಕಾಂತಪ್ಪ. ಯಪ್ಪ, ಎಲ್ಲಿಗ ಮರೆ ಅವನು ಅಣ್ಣ ಹೊಂಟ ಬಿಟ್ಟವಲ್ಲ ಹಂಗ ಓಡಿ.
ಎಲ್ಲಿ ಹೋಗ್ಯಾರ ಏನ್ ಸುದ್ದಿ ಹೇಳಕ್ಕಿಲ್ಲ ಅವ್ರಿಗೆ. ಕುರಿಯರೇ, ಏ ಕುರಿಯರೇ, ಏ ಕುರಿಯರೇ,
ಅಲ್ಲಿ
ಓ ಸಕರ,
ಕುರಿಯಲ್ಲಿ ಬಿಟ್ರಿ ಏನ್ ಸುದ್ದಿ ತಿಳಿತೈತಿಲ್ಲ? ದಿನವಂತಂತ್ರ ಬಿಟ್ರೆ
ಇಲ್ಲ ಸಕರ, ಊಟಕ್ಕೆ ಕೂತಿದ್ದೆ ಸಕರ, ಹಂಗಾಗಿ ಬಂದ ಸಕರ ಅವು.
ದಿನಾನು ಬರ್ತಾವ ಊಟಕ್ಕೆ, ದಿನ ಕುಂದಿರ್ತಾರ
ಇಲ್ಲ ಸಕರ, ದಿನ ಎಲ್ಲಿ ಬಂದವ್ರು? ಇವತ್ತು ಬಂದವ್ರು, ನಾವು ದಿವಸ ನೋಡ್ತಿರ್ತೇವೆ.
ನೋಡಿ ಇಲ್ಲಿ ಎಷ್ಟು ದಾನ್ಲಿ ಮಾಡ್ಯಾವ
ಇಲ್ಲ ತೋ ಸಕರ, ಇವತ್ತು ದಿವಸ ಬಂದಾಗ ಕಂತಪ್ಪಿ ನಾಳೆಯಿಂದ ಬಿಡಂಗಿಲ್ಲ ತೋ ಸಕರ.
ಅಲ್ಲಿ ನೋಡಿ, ಅಲ್ಲಿ ಎರಡು ದಾನ್ಲಿ ಆಗೈತೆ ನೋಡಿ ಬಾ ಅಲ್ಲಿ.
ಇಲ್ಲ ತೋ ಸಕರ, ಇವತ್ತು ದಿವಸ ಬಿಡಂಗಿಲ್ಲ ತೋ.
ಬಾ ಅಲ್ಲಿ, ಎರಡು ದಾನ್ಲಿ ಆಗೈತೆ ನೋಡಿ ಬಾ ಇಲ್ಲಿ.
ಇಲ್ಲ ತೋರಿ ಸಕರ, ಇಲ್ರಿ ಎಲ್ರಿ
ಬಾ ನೋಡಿ ಬಾ ಇಲ್ಲಿ, ನೋಡಿ ಇಲ್ಲಿ ಎಷ್ಟು ದಾನ್ಲಿ ಆಗೈತೆ. ದಿನ ಅಂತ ಅಂತ್ರಿ ಎಷ್ಟು ತಾಡ್ತಾರೆ ನಿಮ್ ಕಿರಿಕಿರಿ ನೋಡ್ರಿ ಇಲ್ಲಿ.
ಇಲ್ಲ ತೋ ಸಕರ, ಇವತ್ತು ದಿವಸ ಬಂದವ್ರಿ, ನಾಳೆಯಿಂದ ಬಿಡಂಗಿಲ್ಲ ತೋ ಸಕರ. ನಾವು
ನೋಡಿ ಲೇಟ್ ಇದಾಗ ನಿಮ್ ಕುರಿಯ ಯಾರು ದೊಡ್ಡವ್ರು ಅದಾರ ಬಾ ಇಲ್ಲಿ ತೋರ್ಸಾಕೈತಿ.
ಕುರಿಯಾಗ ನಾವೇ ಇಬ್ರು ಸಕರ, ಸಣ್ಣವ್ರು ಅದೇವ್ರಿ ನಾವು, ದೊಡ್ಡವ್ರು ಬಂದಿಲ್ರಿ ಇವತ್ತು.
ಬಾ ಇಲ್ಲಿ. ಯಾಕೆ ಬಂದಿಲ್ಲ? ಬಂದಾರ ನಡಿ ಅಲ್ಲಿ. ಬಾ ಅಲ್ಲಿ, ದೊಡ್ಡವ್ರು ಯಾರ್ದಾರ ಬಾ.
ಇಲ್ಲ ತೋ ಸಕರ, ಇವತ್ತು ದಿವಸ ಬಂದ ನಾಳೆಯಿಂದ ಬಿಡಂಗಿಲ್ಲ ತೋರೋ ಸಕರ. ಹಿಂಗ್ಯಾಕೆ ಏನು ಮಾಡತ್ತಿ? ಏ ನಾನು ಇದ್ರವ್ರಿಗೆ ಬೆಂಗಳೂರು ನಾವು ಇದ್ರವ್ರು ಇದೇವಿಲ್ಲ.
ಇದ್ರ ದಿನ ಅಂತ ಬಿಡು ಅಂತಾರೆ ನಿನಗೆ.
ಎಲ್ಪ ಸೌಕರ್ಯ ಹಿಂಗೆ ಏನೇ ಮಾಡ್ತೀರಿ? ನಾಳೆ ಒಂದು ದಿವ್ಸ ಯಾವ್ದು ನಿನ್ನ ಹೊಲಕ್ಕೆ ತರದ, ಒಂದು ದಿವ್ಸ ಹೆಚ್ಚಿಗೆ ತರದ್ದು, ಹಿಂಗ್ಯಾಕೆ ಏನು ಮಾಡಾಕತ್ತಿ?
ಬೇಡ ನಡಿ ಅಲ್ಲಿ, ದೊಡ್ಡವ್ರು ಯಾರ್ದಾರ ನಡಿ.
ದೊಡ್ಡವ್ರು ಅವನು ನೀರು ತುಂಬ್ಕೊಂಬರಕ್ಕೆ ಹೋಗ್ಯಾನ ಸೌಕರ, ನೀರಿಗೆ ಹೋದ ಏನೋ ಬಂದಂಗೆ ಕಂಡಿಲ್ಲ.
ಅಯ್ಯಪ್ಪೋ ಕಳಿಸಿ ಒಂದು ಮುಣಿ ಬಿಡ್ತು ನೋಡ. ಮಂಜಾಗರ ಹೇಳಮು, ಅದ್ರಾಗ ಅವ್ರಿಗೆ ಹೊಟ್ಟೆ ಒಂದು ಹಸ್ತೈತಿ, ನೀರು ತೊಂಬರಕ್ ಬಂದಿನಿ, ಕಾಯಿಸಿ ಅಂತ ಮುಣಿಗೈತಿ, ಏನ್ ಮಾಡೋದು? ಹ್ಞೂ ನಡ ಕಡಿ. ಓ ಗಾತಾತು ಮಂಜ, ಎಲ್ಲ ಕಳಿಸಿ ಮುಳುಗಿ ಬಿಟ್ಟೈತಿ ನೋಡ, ಏನ್ ಮಾಡೋದು?
ಏನೇನ ಯಪ್ಪ ಬೈತಾನ ಒಮ್ಮರೆ, ಮೊದಲ ಸಂಗೊಣ್ಣಾರ ತೊಗೊಂಬಂದಿದ್ದವ.
ಏನ್ ಮಾಡೋದು ನೋಡ್ ಮತ್ತೆ, ಯಾಕೆ ಕೈ ಮೀರಲ್ಲ ಆಗೈತಪ್ಪ. ಒಟ್ಟ ಹೆಂಗ್ ಮಾಡೋದು ಈಗ? ಒಟ್ಟ ಅವ ಬಂದ್ರೆ ಬೈತಾನ, ಒಟ್ಟ ಹೆಂಗ ಮಾಡಿ ಅವ್ನ ಸಮಾಧಾನ ಮಾಡ್ಬೇಕು ನೀ ಒಟ್ಟ.
ನಾ ಎಲ್ಲ ಸಮಾಧಾನ ಮಾಡ್ತೀನಿ ಅವಾಗ, ಏನಾರು ಹೇಳಿ ಸಮಾಧಾನ ಮಾಡ್ತೀನಿ ಅವಾಗ.
ನೋಡಿ ಏನ್ ಮಾಡೋದು, ಕೈ ಮೀರಿ ಆಗೈತೆ ಅದು.
ಕುರಿಯನವಲ್ಲ ಅವ.
ಹೌದು.
ಏನೋ ಜಕ್ಕೊಂಬರತನ್ಪ.
ಇಲ್ಲಿ ತೋರು ಸಾಕಾರ, ಇಲ್ಲಿ ತೋ, ಸುತ್ತ ತಪ್ಪಾಗ ಕೈಮೀರಿ ಆಗಿತ್ತು. ಏನಾಗಲ್ಲ ತೋರು ಸಾಕಾರ. ಇಲ್ಲ, ಅವ್ರ ಮುಂದೆ ಹೇಳಿ ಏನ್ ಮಾಡೋರಿ? ಇಲ್ಲಿ ತೋ, ಸುತ್ತ ಕೈಮೀರಿ ಆಗ್ಯದ.
ಬಾಯಿಲಿ ಬಾಯಿಲಿ. ಗೊತ್ತಾಗಿಲ್ಲ, ಹೊಲ ಹುಟ್ಟು ಕುರಿ ಬಿಟ್ರೆ ಹೊಟ್ಟಿಗೆ ಏನ್ ತಿತ್ತಿ ಬಿಟ್ಟು.
ಇಲ್ರಿ ಮಲಕ್ರ, ನಾವ್ ಸ್ವಲ್ಪ ಊರಿಗೆ ಹೋಗಿದಾರಿ ಹುಡುಗರು, ಹಂಗಾಗಿ ಮೊಬೈಲ್ ನೋಡ್ಕೊತ ಕೂತಾರ್ರಿ, ಎಲ್ಲ ಹೋಗ್ತಾರ್ರಿ.
ನೋಡ್ಬಾ ಲೇಟ್ ಕಬ್ಬು ದಂದ್ಲಿ ಮಾಡ್ಯಾವು.
ಇಲ್ಲ ಇಲ್ಲ ರೀ, ಇದೊಂದ್ಸಲ ಏನ್ರಿ ಹೊಟ್ಟೆ ಹಾಕೋರಿ.
ಏನ್ ಹೊಟ್ಟೆ ಹಾಕೋತಾರ ದಿನ ಒಂದ್ ತಂದ್ರು.
ಇಲ್ಲ ಸಾಕಾರ, ನಾವು ಊಟಕ್ಕೆ ಕೂತಿದ್ದೆ, ಊಟಕ್ಕೆ ಕುಂದ್ರಲಿಕ್ಕೆ ಹೊಡ್ಕೋತಿದ್ದೆ ಒಂದು ಊಟಕ್ಕೆ ಕೂತೆ ಕಂತ ಸಿಗ್ಯಾವ ಆಡುವ.
ಇಲ್ಲ ರೀ, ಮಾಡ್ಬೇಡ್ರಿ, ಇದು ಮಾಡ್ತೀವ್ರಿ ಹುಡುಗರು. ನಾನು ಈಗ ಬಂದಾರಿ, ಹಂಗಾಗಿ.
ಇರ್ಲಿ ಇರ್ಲಿ ಬಿಡು ಮಾರಾಯ, ಒಂದ್ ನಾಳೆ ಒಂದ್ 2 ದಿನ ಹೆಚ್ಚಿಗೆ
ಏನ್ ಇರ್ಲಿ ಅಂತ ದಿನ ಹೊಂಟ್ರ ಅಂದ್ರೆ
ಇಲ್ಲ
ತರಬಿ ಕೊಡ್ತೇವೆ ಆದ್ರ.
ಇಲ್ಲಿ ದಾಂಡ್ಲಿ ಮಾಡ್ಕೊತಿದ್ರೆ.
ಇಲ್ಲ ರೀ,
ಇಲ್ಲ, ನಾಳೆ ಒಂದ್ ದಿವಸ ಆದ್ರೆ ಹೆಚ್ಚು ಹೊಡ್ಕೊಳತ್ತ ಸಾಕಾರ.
ಇಲ್ಲ ರೀ, ಮತ್ತೆ ಹೊಡ್ಕೊಳತ್ರಿ ಮಲಕ್.
ನೀನು ಹೊಳಕ್ ಬಂದಾಗ ಸುಮ್ಮನೆ ಈಗ ಯಾಕೆ ಇದು ಮಾಡ್ತಿ?
ನಾನು ಬೇಲೂರಲ್ರಿ, ಇದ್ದೂರದೇವ್. ಹಾ, ಮಾಡ್ಬೇಡ್ರಿ, ಹೊಟ್ಟೆ ಹಾಕೋರಿ ಅದಕ್ಕೆ.
ಇರ್ಲಿ, ಏನು ಏನು ಹಾಳಾಗೈತಿ ಏನು ಕೊಡ್ತೇವೆ.
ಇಲ್ಲ, ನಿನ್ ದನಕರ ಆದ್ರೆ ನಮ್ಮ ಹೊಲ ಬರ್ಬೋದು, ನಮ್ಮ ಕುರುಗಳಾದ್ರೆ ನಿನ್ನ ಹೊಲ ಬರ್ಬೋದು.
ಹಾಂ, ನಡೀದ್ರಿ ಮಲಕ್ರ, ಏನು ಇಲ್ಲ ರೀ.
ಏನೋ ಅಂದ್ರೆ ಹೊಟ್ಟೆ ಹಾಕೋಲ್ಲ, ಏನ್ ಹಾಕದ? ಏನು ಮಾಡ್ದನು ನಿನ್ನ ಹೊಲ್ದವ ಕೆಟ್ಟ ಬಿಡಿಯಾಕ ಬಂದಿದ್ದಪ್ಪ.
ಅವ ಕಿಸ್ಬೆ ಸುಳಿ ಮಗ ಅಂದ್ರೆ ಮೊನ್ನೆ ಬಂದಿದ್ದವ.
ಹ್ಞೂ, ಮತ್ತೆ ಬಿಡ್ತಾರ. ಹ್ಞೂ, ಹೊಲ ನೀವು ಮೊಬೈಲ್ ಒತ್ತಾಡ್ಕೋತ ಕುಂದ್ರಿ, ಮತ್ತೆ ಹೊಲ ಹಾಕ್ರಿ ಬಿಡ್ತಾರ.
ಮೊಬೈಲ್ ಎಲ್ಲ ಒತ್ತರ ಕೂತ್ಕೋತೇವೆ, ನೀ ಹೇಳ ಹಂಗ ಓಡಿಗಿಲ್ಲ ಅಣ್ಣ.
ಹಾ, ನಮ್ಮ ಊರನದ ಮಂದಿದಾರ್ಥ ನಡ್ದದ್ ನಿಮ್ದು ಎಲ್ಲಿಗೆ ಒಟ್ಟು ಕುರಿ ಕಟ್ಟಾರ ಅವರು.
ಇಲ್ ತಂಬರಿ ಸದ ನೀರ್ ತಂಬರಿ, ಕೈ ತಗೊಂಡು ಊಟವನ್ನು. ಯಾಕ್ರಿ ಹಿಂಗ್ಯಾಕೆ ಏನ ತಂಬರಿ? ಇರ್ ತಂಬರಿ, ಬರಬರ ಟೈಮ್ ಹಾಕದ ಇಲ್ಲ ನಿಮಗೆ.
ಆತಾಯ್ತು ಅಣ್ಣ.
ಏನಾಯ್ತು ಬೇಕಾತ? ನಾ ಇನ್ನೇಗ ಇದನ್ನ ಮಾಡಿ ರಗಡ ಬಂದು ಇಲ್ಲಿ ಕೂತೆ ಮತ್ತೊಂದು ಕಥ ಮಾಡಿದ್ರೆ ಬರೀ ಇದನ್ನೇ ಮಾಡೋದು ಏನು ಚಂದನ?
ರೇವಣಪ್ಪ ಕಾಶಿ ನೀರು ತುಂಬ್ಕೊಂಬರಕ್ ಹೋಗಿದ್ದ, ಕಾಶಿ ಬಾಯ ಬಿಟ್ಟಾನ.
ಆಯ್ತು, ಸುದ್ದ ಆಯ್ತು. ಹಂಗಾರ ಅವ್ರು ಸಂಗಾಪಣ್ಣವ್ರು ಮತ್ತೆ ನನ್ನ ಏನ್ ತೋತಾರ ಅವರು. ಇವ್ರನ್ನ ಹಾಕಿ ಸನ್ಮಾನ ಮಾಡಾಕ ಮಾಡಿದ್ರಲ್ಲ ಎಲ್ಲ ಕಡೆ. ಬಟ್ ಇವತ್ತು ಚಂತನ ಬರೀ ಇದೇನೋ ನಮ್ಮದು ಎಲ್ಲ ಕಡೆ ಬೇಸ್ಕೊಳ್ ತಗದಾನೆ.
ಇದು ಹಣೆ ಬರ ಸುದ್ದಿಲ್ಲ ಅಂತ ಇರ್ಲಿ.
ಈ ಸದ್ ಮತ್ತೆ ಊಟಕ್ಕೆ ನಾನು ಉಚ್ಚಿ ಕುಡಿತಾರೆ ಎದ್ರಾಗ ತರ ನೀರು ನೀರು ತರಬೇಕಿಲ್ಲ ಎದ್ರಾಗ ಒಂದು ತಾವಲಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬ್ ಚಾನಲ್ದಾಗ ಅಶೋಕ್ ನಂದ್ಯಾಳ ಅಂತೇಳಿ ವಿಡಿಯೋ ಹೆಸರು ಸರ್ಚ್ ಮಾಡಿ, ಇದು ಕುರಿಗಾರನ ಲಪಡ ಅಂತೇಳಿ ಕಾಮಿಡಿ ಬರ್ತೈತ್ರಿ, ಅದ್ರಾಗ ನೋಡ್ರಿ,
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಶೇರ್ ಮಾಡಿ,
ಲೈಕ್ ಮಾಡಿ.
ಹಂಗ ಫಾಲೋವರ್ಸು ಮಾಡ್ರಿ, ಬಗ್ಲಿರು ಕಂಟಿನ್ಯೂ ಹೊಡ್ರಿ.
ಮಗಲಿದ್ದು ಕಂಟಿನ್ಯೂ ಬಿಡ್ರಿ.
ಹಿಂಗೆ ಹೇಳುತ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸುತ್ತೇವೆ.